ಸೊ ಇವತ್ತು ನಾವು ಬಾಳೆ ಫಿಶ್ನ ತೊಗೊಂಡಿದ್ದೀವಿ. ಇದು ಸುಮಾರು ಒಂದೂವರೆ ಕೆ ಜಿ ಅಷ್ಟಿದೆ. ಎಲ್ಲ ಪೀಸ್ ಮಾಡಿಸ್ಕೊಂಡು ಬಂದಿದ್ದೀವಿ. ಸೊ ಇವಾಗ ಇದರ ಒಂದು ಸಿಂಪಲ್ ಕರಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಇದನ್ನು ನಾವು ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಈ ಬಾಳೆ ಫಿಶ್ಶು ಎಲ್ಲ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಸಿದ್ವಿ, ಅಂದರೆ ಸ್ವಲ್ಪ ದಪ್ಪಗೆ ಕಟ್ ಮಾಡಿಸಿದ್ದೀವಿ. ಏನಕ್ಕೆ ಅಂತಂದರೆ ಇದು ಸಾಂಬಾರು ಮಾಡೋದ್ರಿಂದ, ಬೇಯಿಸೋದ್ರಿಂದ ಕರ್ಗೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಮಾಡಿಸಿದ್ದೀವಿ. ಸುಮಾರು ಒಂದೂವರೆ ಕೆ ಜಿ ಅಷ್ಟಿದೆ. ಸೊ ಇದರ ಒಂದು ಮೊಟ್ಟೆ ಏನಿರುತ್ತೆ ಇದನ್ನು ನಾನು ಬಿಸಾಕ್ತೀನಿ, ಯಾಕಂದರೆ ಕಹಿ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಇದನ್ನು ನಾನು ಬಿಸಾಕ್ತೀನಿ. ಇವಾಗ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ತಗೊಂಡಂಥ ಈ ಫಿಶ್ನ ಏನಿದೆಯೋ ಇನ್ನೊಂದ್ಸಲ ನಾನು ವಾಶ್ ಮಾಡ್ಕೊತೀನಿ. ಅಂದರೆ ನಾವೇನು ಅಡುಗೆಗೆ ಅಂತ ಬಳಸ್ತೀವಲ್ಲ ಆ ನೀರಲ್ಲಿ ಒಂದ್ಸರಿ ವಾಶ್ ಮಾಡ್ಕೊತೀನಿ. ಸೊ ಹಾಗಾಗಿ ನಾನು ಒಂದು ಎರಡು ಮೂರು ಸರಿ ವಾಶ್ ಮಾಡ್ತೀನಿ. ಇವಾಗ ನಾನು ನೀರು ತೊಗೊತಾ ಇದ್ದೀನಿ ನೋಡಿ, ನೀರು ತೊಗೊಂಡಿದ್ದೀನಿ. ಇವಾಗ ವಾಶ್ ಮಾಡ್ತೀನಿ. ಸ್ವಲ್ಪ ನೀಟಾಗಿ ವಾಶ್ ಮಾಡ್ಕೊಬೇಕು, ಯಾಕಂದರೆ ಎಗ್ ಏನಿರುತ್ತೋ ಈ ಎಗ್ನ ನಾವು ಯೂಸ್ ಮಾಡೋದಿಲ್ಲ. ಯಾಕಂದರೆ ಇದು ಇದ್ರ ಮೊಟ್ಟೆ ಏನಿರುತ್ತಲ್ವಾ, ಸೊ ಅದೇನಾಗತ್ತೆ ಈ ಫಿಶ್ಗೆ ಕಹಿ ಬರುತ್ತೆ ಅನ್ನೋ ಕಾರಣದಿಂದ ಇದನ್ನು ನಾನು ಬಿಸಾಕ್ತಾ ಇದ್ದೀನಿ. ಸೊ ಎಲ್ಲದೂ ಕೂಡ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಸೊ ಇದರಲ್ಲಿ ಆಯಿಲ್ ಕಂಟೆಂಟ್ ಇರೋದ್ರಿಂದ ಈ ಫಿಶಲ್ಲಿ ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಇದು ಸಾಂಬಾರಾಗಿರ್ಬೋದು ಅಥವಾ ಫಿಶ್ ಫ್ರೈ ಆಗಿರ್ಬೋದು, ಏನೇ ಮಾಡಿದ್ರೂ ಕೂಡ ಇದು ತುಂಬ ಅಂದರೆ ತುಂಬಾ ಟೇಸ್ಟ್ ಕೊಡುತ್ತೆ. ಈ ಫಿಶ್ಶು ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ಈ ಒಂದು ಫಿಶ್ನ ತರಿಸಿ ಮಾಡೋಣ ಅಂತ ಇವತ್ತು ನಾನು ಮಾಡ್ತಾಯಿದ್ದೀನಿ. ನೀವು ಮನೇಲಿ ಒಂದು ಸಲ ಟ್ರೈ ಮಾಡಿ. ಪ್ರೈಸ್ ಕೂಡ ಇದು ತುಂಬ ಕಮ್ಮಿ ಇದೆ. ಇದು ಬಂದ್ಬಿಟ್ಟು ಕೆ ಜಿಗೆ ನೂರ ಎಂಬತ್ತೇನೋ ಇದೆ ಇವಾಗ. ಸೊ ತಗೊಳ್ಳಿ, ತುಂಬ ಚೆನ್ನಾಗಿದೆ. ನೀವು ಸಾಂಬಾರು ಬೇಕಾದರೂ ಮಾಡ್ಕೊಬೋದು ಅಥವಾ ಫ್ರೈ ಬೇಕಾದರೂ ಮಾಡ್ಕೊಬೋದು, ಎರಡೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಇದೇನು ಅಂದರೆ ಸಿಂಗಲ್ ಬೋನ್ ಬರುತ್ತೆ, ಮುಳ್ಳಿರಲ್ಲ ಜಾಸ್ತಿ ಜಾಸ್ತಿ ಅಂತಲ್ಲ. ಈಗ ನೋಡಿ ಇದರಲ್ಲಿ ಎಲ್ಲೂ ನಿಮಗೆ ಮುಳ್ಳು ಸಿಗಲ್ಲ. ಅಂದರೆ ಮಕ್ಳಿಗೆ ಬೇಕಾದರೂ ತಿನ್ನಿಸ್ಬೋದು, ಮಕ್ಳ ಕೈಲಿ ಕೊಟ್ಟರು ಕೂಡ ಈಸಿಯಾಗಿ ತಿಂತಾರೆ. ನಿಮಗೆಲ್ಲೂ ಕೂಡ ಇದೇನು ಅಂದರೆ ಮುಳ್ಳು ಸಿಗಲ್ಲ, ಸಿಂಗಲ್ ಬೋನ್ ಇದು.
ಸೊ ಇವಾಗ ನಾನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಒಂದು ಪ್ಲೇಟಿಗೆ ಇಟ್ಕೊತೀನಿ, ಒಂದು ಪ್ಲೇಟಲ್ಲಿ ಇಟ್ಕೊತೀನಿ ಸಪ್ರೇಟಾಗಿ. ಸೊ ಈ ಒಂದು ಸಾಂಬಾರು ಮಾಡೋದು ತುಂಬಾ ಈಸಿ, ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ, ತುಂಬ ಕಡಿಮೆ ಖರ್ಚಿನಲ್ಲಿ ಮಾಡೋ ಅಂಥದ್ದು. ಇವಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಏನಿದೆಯೋ ಅದನ್ನು ತೊಗೊಂಡು ಜಜ್ಜಿಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಒಂದು ಐದು ಸ್ಪೂನು ಚಿಲ್ಲಿ ಪೌಡ್ರನ್ನ ತೊಗೊತಾ ಇದ್ದೀನಿ. ಇದು ಮನೆಯಲ್ಲೇ ಮಾಡಿಸಿರುವಂತಹ ಚಿಲ್ಲಿ ಪೌಡರ್, ಇದು ತುಂಬ ಸ್ಟ್ರಾಂಗ್ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತೀನಿ. ಇದನ್ನು ಒಂದು ಪೇಸ್ಟ್ ಥರ ಮಾಡ್ಕೊಬೇಕು. ಅಂದರೆ ಗಟ್ಟಿ, ತುಂಬ ಗಟ್ಟಿ ಪೇಸ್ಟ್ ಅಂತ ಏನಿಲ್ಲ, ನಾರ್ಮಲ್ಲಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ಚಿಲ್ಲಿ ಪೌಡರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಗಟ್ಟಿ ಪೇಸ್ಟ್ ಇರಲಿ ಅಂತ. ಅದಾದ ನಂತರ ಏನು ಮಾಡ್ತೀನಿ, ಒಂದು ಮುಷ್ಟಿಯಷ್ಟು ನಾನು ಹುಣಸೆ ಹಣ್ಣನ್ನು ತೊಗೊಂಡು ಅದು ಬಿಸಿನೀರಲ್ಲಿ ಕಾಯಿಸಿ ಬಾಯ್ಲ್ ಮಾಡ್ತಿದ್ದೀನಿ. ಏನಕ್ಕೆ ಅಂದರೆ ಜ್ಯೂಸು ನೀಟಾಗಿ ಬಿಟ್ಕೊಳತ್ತೆ ಅನ್ನೋ ಉದ್ದೇಶದಿಂದ ಬಿಸಿನೀರಲ್ಲಿ ಬಾಯ್ಲ್ ಮಾಡಿದೆ. ಅದಾದಮೇಲೆ ನೀರು, ಹುಣಸೆ ಹಣ್ಣಿನ ನೀರು ತಣ್ಣಗಾದ ನಂತರ ನಾನು ಇದನ್ನು ಫಿಲ್ಟರ್ ಮಾಡ್ಕೊತಿದ್ದೀನಿ. ಏನಕ್ಕೆ ಅಂತಂದರೆ ಅದ್ರ ಬೇಡದೇ ಇರುವಂತಹ ನಾರ್ಗೀರು ಏನಾದರೂ ಇದ್ದರೆ ಅದು ಸಪ್ರೇಟ್ ಆಗಲಿ ಅಂತೇಳಿ ನಾನೇನು ಮಾಡಿದ್ದೀನಿ, ಹುಣಸೆ ಹಣ್ಣಿನ ಜ್ಯೂಸನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ತುಂಬ ಆಯಿಲ್ ಬೇಡ ಈ ಒಂದು ಫಿಶ್ಗೆ, ಯಾಕಂದರೆ ಇದ್ರ ಈ ಒಂದು ಫಿಶಲ್ಲಿ ಸಿಕ್ಕಾಪಟ್ಟೆ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಹಾಗಾಗಿ ಆಯಿಲ್ ಕೂಡ ಬಾಣಲಿ ಬಿಸಿಯಾಗಿರೋದ್ರಿಂದ ಆಯಿಲ್ ಕೂಡ ಭಾಳ ಬೇಗ ಬಿಸಿ ಆಗತ್ತೆ. ಎಸ್, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತೀನಿ. ದೂರದಿಂದ ಇಡಿ, ಪರವಾಗಿಲ್ಲ, ಅಂದರೆ ಕ್ಲಾರಿಟಿ ಇರಲ್ಲ ಅಂತ. ಓಕೆ ನೋಡಿ, ಚಟಪಟ ಚಟಪಟ ಅಂತೇಳಿ ಸೌಂಡ್ ಬರ್ತಾ ಇದೆ. ಸೌಂಡ್ ಎಫೆಕ್ಟಲ್ಲಿ ಹಾಂ, ಬೆಳ್ಳುಳ್ಳಿ ಸೌಂಡ್ ಬಂದರೆ ಬೆಳ್ಳುಳ್ಳಿ ಫಿಶ್, ಬೆಳ್ಳುಳ್ಳಿ ಕಬಾಬ್ ಆಯಿತು, ಇದು ಬೆಳ್ಳುಳ್ಳಿ ಫಿಶು.
ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸೌಂಡ್ ಬಂದರೆ ಅದೇ ಬರುತ್ತೆ.
ಒಳ್ಳೆ ಸ್ಮೆಲ್ ಬರ್ತಾ ಇದೆ ಬೆಳ್ಳುಳ್ಳಿದು ಮತ್ತು ಶುಂಠಿದು. ಇದು ನೀವು ಬೆಳ್ಳುಳ್ಳಿ ಮತ್ತು ಶುಂಠಿನ ತೊಗೊಂಬಂದು ಜಜ್ಕೊಂಡು ಮಾಡಿದ್ರೇ ತುಂಬ ಚೆನ್ನಾಗಿರುತ್ತೆ ನ್ಯಾಚುರಲ್ ಆಗಿ. ಹಾಗೂ ಮಾಡ್ಕೊಬೋದು, ಇಲ್ಲಾಂದರೆ ಪ್ಯಾಕೆಟ್ ತಂದು ಮಾಡ್ಕೊಬೋದು, ಎರಡೂ ಆಗತ್ತೆ, ನಿಮ್ಮಿಷ್ಟ. ಇವಾಗ ಇದು ನೀಟಾಗಿ ಫ್ರೈ ಆಯಿತು. ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂದರೆ ನೋಡಿ, ಇವಾಗ ಚಿಲ್ಲಿ ಪೌಡ್ರ್ ತೊಗೊಂಡಿದ್ದೀನಲ್ಲ, ಇದನ್ನು ಹಾಕ್ತೀನಿ. ಒಂಥರ ಒಗ್ಗರಣೆ ಥರ ಎಸ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತೀನಿ, ಅಂದರೆ ಹುಣಸೆ ಹಣ್ಣಿನ ನೀರನ್ನ.
ನೋಡಿ, ಆಯಿಲಲ್ಲಿ ನೀಟಾಗಿ ಎಷ್ಟು ನೀಟಾಗಿ ಈ ಒಂದು ಚಿಲ್ಲಿ ಪೌಡ್ರ್ ಬೆಂದ್ಕೊತಾ ಇದೆ. ಸೊ ಸ್ಟವ್ನ ಒಂದು ಸ್ವಲ್ಪ ಚಿಕ್ಕದಾಗಿ ಇಟ್ಕೊತೀನಿ, ಯಾಕಂದರೆ ಈ ಮಸಾಲೆ ಏನಿದೆಯೋ ಹೊತ್ತೋಗ್ಬಾರ್ದು ಅಂತ, ಅಂದರೆ ಸೀದೋಗತ್ತೆ ಅಂತಾರಲ್ಲ ಆ ಥರ ಸೀದೋಗ್ಬಾರ್ದು. ಸಣ್ಣ ಸ್ಮೆಲ್ ಮಾತ್ರ ಎಷ್ಟು ಘಮ ಘಮ ಬರ್ತಿದಲ್ಲ.
ಸೂಪರ್.
ಸೊ ಈ ಒಂದು ಹಾಂ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
One more one more ಅನಿಸ್ತಿದೆ.
ಇದು ಚಿಲ್ಲಿ ಪೌಡರಲ್ಲಿ ನೀಟಾಗಿ ಬೆಂದ್ಕೊಬೇಕು. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆಯಿಲು ಕೂಡ ನೋಡಿ ಸೈಡೆಲ್ಲ ಆಯಿಲ್ ಕಾಣಿಸ್ತಾ ಇದೆ, ಇದು ಕೂಡ ನೀಟಾಗಿ ಇದು ಫ್ರೈ ಆಗಬೇಕು. ಈಗ ನೆಕ್ಸ್ಟು ನಾನು ಹುಣಸೆಹಣ್ಣಿನ ಒಂದು ಜ್ಯೂಸ್ ಇತ್ತಲ್ಲ ತೊಗೊಂಡಿದ್ದೀನಲ್ಲ, ಇದು ಉಳಿದಂಥ ಚಿಲ್ಲಿ ಪೌಡ್ರಿಗೆ ನಾನು ಮಿಕ್ಸ್ ಮಾಡಿದ್ದೀನಿ, ವೇಸ್ಟ್ ಆಗಬಾರ್ದು ಅಂತ. ಎಲ್ಲದನ್ನು ಹಾಕಿದ್ದೀನಿ. ಸೊ ಇವಾಗ ಈಗ ಬೇಕಾದರೆ ಸ್ಟವ್ನ ದೊಡ್ಡ ಉರಿಲಿ ಇಟ್ಕೋಬೋದು. ಇದು ಸ್ವಲ್ಪ ಬೆಂದ್ಕೊಬೇಕು. ಫಿಶ್ನ ಈ ಥರ ಒಗ್ಗರಣೆ ಕೊಟ್ಟು ಕೂಡ ನೀವು ಮಾಡ್ಬೋದು. ಸಾಮಾನ್ಯವಾಗಿ ನಾರ್ಮಲಾಗಿ ಮಾಡ್ತೀರಾ, ಈ ಥರ ಒಗ್ಗರಣೆ ಕೊಟ್ಟು ನೀವು ಫಿಶ್ ಮಾಡಿ ನೋಡಿ, ನಿಜವಾಗ್ಲೂ ಎಂಥ ಟೇಸ್ಟ್ ಕೊಡುತ್ತೆ. ಇದರಲ್ಲಿ ನಾನು ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕೇ ಇಲ್ಲ, ನೀವು ನೋಡ್ತಿದ್ದೀರಾ. ಜಸ್ಟ್ ಚಿಲ್ಲಿ ಪೌಡರು, ಆಯಿಲು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಎಲ್ಲ ಮನೇಲಿ ಇರೋವಂಥ ಇಂಗ್ರೀಡಿಯೆಂಟ್ಸೆ.
ಮನೇಲಿರೋದೇ ಜಸ್ಟ್ ಮೂರೇ ಮೂರು ಐಟಮ್, ಅಷ್ಟರಲ್ಲೇ ಮಾಡ್ತಾ ಇರೋದು, ಅಂದರೆ ಮಸಾಲೆ ಮಾಡ್ಕೊಳಕ್ಕೆ. ನಿಜ ಹೇಳ್ತೀನಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಸಖತ್ ಟೇಸ್ಟ್ ಕೊಡತ್ತೆ ಮಾತ್ರ. ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಸಾಲ್ಟ್ನ ಹಾಕ್ತೀನಿ. ಆಲ್ರೆಡಿ ಫಿಶ್ಶಿಗೆ ಹಾಕಿದ್ದೀನಿ, ಆದರೆ ಏನು ಅಂದರೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಅಂದರೆ ಚಿಲ್ಲಿ ಒಳಗೆ ಒಂದು ಸ್ವಲ್ಪ ಚಿಲ್ಲಿ ಪೌಡರಲ್ಲಿ ಅದರ ಮಸಾಲೆಯಲ್ಲಿ ಹಾಂ ಚಿಟಿಕೆ ಥರ ಹಾಕಿದರೆ ಟೇಸ್ಟ್ ಬರುತ್ತೆ.
ಚಿಟಿಕೆ ಥರ.
ಸಾಲ್ಟ್ ಯಾವಾಗಲೂ ಕಮ್ಮಿ ಇರಲಿ, ಜಾಸ್ತಿ ಆದರೆ ಏನಾಗುತ್ತೆ ಅಂತಂದರೆ ಉಪ್ಪಾಗ್ಬಿಟ್ರೆ ಕಷ್ಟ. ಸೊ ಹಾಗಾಗಿ ಇದು ಒಂದು ಸ್ವಲ್ಪ ಹೊತ್ತು ಹೀಗೆ ಬೆಂದ್ಕೊಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಮಸಾಲ ಅಂದರೆ, ವಾವ್ ಅನ್ಬೇಕು,
ಹ್ಞೂ ಹ್ಞೂ ತಿಂದಾಗ one more one more ಅನ್ಬೇಕು.
one more ಅನ್ಬೇಕು, ನೋಡ್ಬೇಕಾದ್ರೆ ವಾವ್ ಅನ್ಬೇಕು.
ಹಾಂ,
ಸೊ ಇದೊಂದು ಸ್ವಲ್ಪ ಮಸಾಲೆ ಬೆಂದ್ಕೊಳ್ಳಿ. ನೋಡಿ ಎಷ್ಟು ಬೇಗ ಬೇಯ್ತಾ ಇದೆ, ಕಾಣಿಸ್ತಿದೆ ನೋಡಿ ಎಷ್ಟು ಬೇಗ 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 ಬೆಂದ್ಕೊತಾ ಇದೆ. ಅಂದರೆ ಈ ಥರ ಕುದಿ ಬರಬೇಕು ಸ್ವಲ್ಪ, ಅಂದರೆ ಕುದಿ ಬಂದರೆ ಹಸಿ ಸ್ಮೆಲ್ ಇರುತ್ತಲ್ಲ ಚಿಲ್ಲಿ ಪೌಡರ್ದು, ಅದು ಕಂಪ್ಲೀಟಾಗಿ ಹೋಗತ್ತೆ, ಆವಾಗ ಒಳ್ಳೆ ಟೇಸ್ಟ್ ಕೊಡತ್ತೆ. ನೋಡಿ ಕಾಣಿಸ್ತಾ ಇದೆ. ಈ ಒಂದು ಫಿಶ್ ಸಾಂಬಾರು ಏನಿದೆಯೋ ಬ್ಯಾಚುಲರ್ಸ್ ಅಂತೂ ಆರಾಮಾಗಿ ಮಾಡ್ಕೊಬೋದು. ಅಂದರೆ ಜಾಸ್ತಿ ಐಟಮೇ ಇಲ್ಲ, ಜಸ್ಟ್ ಮೂರಿಂದ ನಾಲ್ಕು ಐಟಮ್ ಅಷ್ಟೇ.
ಎಲ್ಲ ಮನೇಲಿ ಇರೋ ಅಂಥದ್ದೇ. ಈಗ ತರಬೇಕಾಗಿರೋದು ಅಂದರೆ ಫಿಶ್ ಒಂದೇ.
ಹಾಂ, ಮನೇಲಿ ಇರೋಂಥ ಫಿಶ್ ಒಂದೇ. ಇವಾಗ ಈ ಫಿಶ್ನ ನಾನು ಆ್ಯಡ್ ಮಾಡ್ತೀನಿ. ಫಸ್ಟು ಅದರ ತಲೆ ಬಿಟ್ಕೊಂಡ್ಬಿಡ್ತೀನಿ, ಯಾಕಂದರೆ ಬೇಯಬೇಕದು, ಟೈಮ್ ಬೇಕಾಗತ್ತೆ. ಸೊ ಅದಕ್ಕೆ
ಇದು ಎಷ್ಟು? ಒಂದೂವರೆ ಕೆ ಜಿ ಅಲ್ವಾ?
ಒಂದೂವರೆ ಕೆ ಜಿ. ಹಾಂ, ಒಂದೂವರೆ ಕೆ ಜಿ ತರಿಸಿದ್ದೀನಿ. ಸಖತ್ ಟೇಸ್ಟ್ ಕೊಡುತ್ತೆ ಮಾತ್ರ.
ಇದರಲ್ಲಿ ಕಬಾಬ್ ಕೂಡ ಮಾಡ್ತಾರೆ ಅಲ್ಲ?
ಹೌದೌದು, ಇದರಲ್ಲಿ ಕಬಾಬು ಸಖತ್ ಟೇಸ್ಟ್ ಕೊಡುತ್ತೆ.
ಆ್ಯಕ್ಚುಲಿ ಇದರಲ್ಲಿ ಆಯಿಲ್ ಕಂಟೆಂಟ್ ಕೂಡ ಇರುತ್ತೆ.
ಹ್ಞೂ
ಮೈಯಲ್ಲಿ ಆಯಿಲ್ ಇಲ್ಲ ಅನ್ನೋರು ಕೂಡ ಈ ಫಿಶ್ನ ತೊಗೊಂಡು ತಿನ್ಬೋದು, ಚೆನ್ನಾಗಿರುತ್ತೆ.
ಈ ಡ್ರೈ ಸ್ಕಿನ್ ಇರುತ್ತಲ್ಲ, ಅವರು ಇದನ್ನು ಯೂಸ್ ಮಾಡಿದರೆ, ಈ ಫಿಶ್ನ ಯೂಸ್ ಮಾಡಿದರೆ, ಅಂದರೆ ಅಟ್ಲೀಸ್ಟ್ ವಾರಕ್ಕೆ ಒಂದು ಸತಿ ಆದರೂ ಪರವಾಗಿಲ್ಲ, ತಿಂದರೆ ಸ್ವಲ್ಪ ಡ್ರೈ ಸ್ಕಿನ್ ಕಮ್ಮಿ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ತುಂಬ ಜನರಲ್ಲಿ ಏನು ಅಂದರೆ ಡ್ರೈ ಸ್ಕಿನ್ ಇರೋರು ಸಿಕ್ಕಾಪಟ್ಟೆ ಸಫರ್ ಮಾಡ್ತಾರೆ.
ಹೌದು, ವಿತ್ ಗ್ಲಾಮರ್ ಕೂಡ ಅಷ್ಟೇ. ಫಿಶ್ ಎಷ್ಟು ತಿಂತೀವೋ ಅಷ್ಟು ಗ್ಲಾಮರ್.
ಹೌದೌದು ಹೌದು.
ಇದು ಯಾವುದೇ ಥರ ಹೀಟ್ ಅಲ್ಲ, ಏನಲ್ಲ,
ಫಿಶಲ್ಲಿ ಹೀಟ್ ಇದೆ, ಇಲ್ಲ ಅಂತಲ್ಲ, ಆದರೆ ಚಿಕನ್ನಿಗೆ ಕಂಪೇರ್ ಮಾಡಿದರೆ ಹಾಂ ಫಿಶ್ ಕಡಿಮೆ.
ಬಟ್ ಕಮ್ಮಿ ಇರುತ್ತೆ. ಫಿಶ್ ಕಡಿಮೆ, ಆಮೇಲೆ ಗ್ಲಾಮರ್ ಜಾಸ್ತಿ.
ಹೌದು, ಬುದ್ಧಿ ಚುರುಕು ಕೂಡ.
ಮತ್ತು ಇನ್ನೊಂದು ಏನು ಹೇಳ್ತಾರೆ ಅಂದರೆ ಬುದ್ಧಿ, ಹಾಂ, ಕೆಲವ್ರು ಮಕ್ಳಿಗೆ ಜಾಸ್ತಿ ಕೊಡ್ತಾರೆ ಇದನ್ನು, ನನಗೆ ಗೊತ್ತಿರೋ.
ಹೌದು. ಇವಾಗ ಇಷ್ಟು ಡ್ರೈ ಇದೆ ಅಲ್ವಾ, ಈಗ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ ನಾನು. ಸೊ ನೆಕ್ಸ್ಟ್ ನೋಡಿದಾಗ ಇದು ಸ್ವಲ್ಪ ಆಯಿಲ್ ಬಿಟ್ಕೊಂಡಿರುತ್ತೆ ಆಟೋಮೆಟಿಕ್ಕಾಗಿ. ಅಂದರೆ ಇವಾಗ ನಾನು ಎಷ್ಟು ಗಟ್ಟಿ ಹಾಕಿದ್ದೆ ಅಲ್ವಾ, ಈಗ ಎಷ್ಟು ಆಯಿಲ್ ಕಮ್ಮಿ ಇದೆ ಅಲ್ವಾ ಇವಾಗ, ಸಾರಿ ಇದು ನೀರು ವಾಟರ್ ಕಂಟೆಂಟ್ ಕಮ್ಮಿ ಇದೆ ಅಲ್ವಾ.
ಹೌದು ಹೌದು. ಹ್ಞೂ
ನೆಕ್ಸ್ಟ್ ನೋಡು, ಇದರಲ್ಲಿ ವಾಟರ್ ಕಂಟೆಂಟು ಸ್ವಲ್ಪ ಜಾಸ್ತಿ ಬಿಟ್ಕೊಂಡಿರುತ್ತೆ.
ಒಂದು ಓಕೆ.
ಇವಾಗ ನಾನು ಪ್ಲೇಟ್ನ ಕ್ಲೋಸ್ ಮಾಡ್ತೀನಿ.
ಹ್ಞೂ
ಇವಾಗ ನಾನು ಗ್ಯಾಸ್ನ ಸ್ವಲ್ಪ ಚಿಕ್ಕದಾಗಿ ಇಟ್ಟುಬಿಡ್ತೀನಿ. ಐದು ನಿಮಿಷ ಬಿಟ್ಟು ನಾನು ಪ್ಲೇಟ್ ಓಪನ್ ಮಾಡ್ತೀನಿ, ಆವಾಗ ನೋಡೋಣ. ನೋಡಿ, ಇವಾಗ ಕಂಪ್ಲೀಟಾಗಿ ಫಿಶ್ಶು ಬೆಂದಿದೆ ಮಸಾಲೆ ಒಳಗಡೆ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತೇಳಿ. ಒಂದು ಕಡಿಮೆ ಉರಿ ಒಳಗೆ ಒಂದು ಟೆನ್ ಮಿನಿಟ್ಸ್ ನೀವು ಬೇಯಿಸಿದ್ರೆ ಸಾಕು, ಚೆನ್ನಾಗಿ ಬೆಂದ್ಕೊಳುತ್ತೆ. ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ ಮಾಡಿ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಇದ್ದರೆ ಹಾಕಿ, ಇಲ್ಲ ಅಂದರೆ ಏನು ತೊಂದರೆ ಇಲ್ಲ. ಬಟ್ ಇದ್ದರೆ ಒಳ್ಳೆ ಘಮ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಿರೋದು. ಇದು ಫ್ಲೇವರು ಬೇಕಾದರೆ ಹಾಕಿ, ಇನ್ ಕೇಸ್ ಇಲ್ಲ ಅಂದರೆ ಟೆನ್ಷನ್ ಮಾಡ್ಕೊಳೋದೇನು ಬೇಡ.
ಫ್ಲೇವರು.
ಇವಾಗ ನೋಡಿ ಸಾಂಬಾರು ರೆಡಿಯಾಗಿದೆ, ತೋರಿಸ್ತೀನಿ ಇವಾಗ. ನೋಡಿ ಎಷ್ಟು ನೀಟಾಗಿ ಬೆಂದ್ಕೊಂಡಿದೆ, ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಇವಾಗ ಒಂದು ಸರ್ವಿಂಗ್ ಬೌಲಲ್ಲಿ ನಾನು ಸರ್ವ್ ಮಾಡ್ಕೊತೀನಿ. ಸೊ ಹಾಗೆ ಇನ್ನೊಂದು ಫಿಶ್ನ ಕೂಡ ನಾನು ಹಾಕ್ಕೊತೀನಿ ಇದಕ್ಕೆ. ಸೊ ಇವಾಗ ಸ್ವಲ್ಪ ಮಸಾಲೆ ಹಾಕ್ಕೊಂಬಿಡೋಣ.
ಮಸಾಲ ಅಲ್ಲ, ಸಾಂಬಾರು.
ಅದೇ ಸಾರಿ, ಸಾಂಬಾರು. ಎಸ್ ನೋಡಿ ಆಯಿತು.
Sambar ready.
ಇವಾಗ ಸಾಂಬಾರ್ ರೆಡಿಯಾಗಿದೆ. ರೈಸ್ ಜೊತೆ ಇದನ್ನ ತಿಂತಾ ಇದ್ರೆ ಏನನ್ಬೇಕು?
Wow, one more, one more.
one more ಅನ್ಬೇಕು. ಸೊ ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. Thank you.
Video ನೋಡಿದ್ದಕ್ಕೆ thank you so much and love you all.